Sihimogge ಸುದ್ದಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಯಾರ ಮಗಳು ಗೊಂಬೆ ಇವಳು, ದಿನವಿಡೀ ನಗುತ್ತಾ ಇರುವಳು ಇವಳು. ನೋಡದೆ ದಿನವು ಕಾಡಿದ ಮನವು ಕಾಣದೆ ಇರಲಾರೆ ಪ್ರತಿಕ್ಷಣವೂ.
ಫ್ರೆಂಡ್ಸ್, ನಮ್ ಶಿವಮೊಗ್ಗದೊಳಗ ಒಂದ್ ಸಾಂಗ್ ಮಾಡಿದ್ದಾರೆ ನೋಡಿ. ಯಾವ್ದಂತಂದ್ರೆ ಕನ್ನಡ ಲವ್ ಸ್ಟೋರಿ, ಯಾರ ಮಗಳು ಬೊಂಬೆ ಅವಳು ಅಂತ. ಬ್ರೋ, ಎಷ್ಟ್ ಖರ್ಚಾಗಿದೆ ಇದಕ್ಕೆ?
ಸುಮಾರು ಖರ್ಚಾಯ್ತು ಬ್ರೋ. ಯಾಕಂದ್ರೆ ಈ ಹೊಸಬ್ರಲ್ವಾ, ಹೊಸಬ್ರು ಹಿಂದೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋರು ಸಡನ್ ಆಗಿ ಬರ್ತಾರೆ ಮೋಸ ಮಾಡೋರು.
ಸುಮಾರು ಖರ್ಚು. ಹಾ. ಹಾ.
ಅದನ್ನ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾಯ್ತು. ನಾನು ಒಂದ್ ಸ್ವಲ್ಪ ಮೋಸ ಆಗಿದ್ದೀನಿ.
ಮೋಸ ಆಗಿದ್ದೀರಾ?
ಆದ್ರೂ ನನ್ನ ಹಠ ಬಿಡದೆ ಆಗಿದ್ದಾಗ್ಲಿ ಅಂತೇಳಿ ಸುಮಾರು ನನ್ನ ಫೇವ್ರೆಟ್ ಬೈಕ್ ಇತ್ತು.
ಹಾ. ಹಾ.
ಫೇವ್ರೆಟ್ ಬೈಕ್ ಆಮೇಲೆ ಅದೆಲ್ಲ ಮಾರ್ಬಿಟ್ಟು ಮಾಡ್ಲೇಬೇಕು ಅಂತ ಹಠದಿಂದ ಮಾಡಿದೆ.
ಓ, ಬೈಕ್ ಎಲ್ಲ ಮಾರ ಕೊಟ್ಟಿದ್ದಾರೆ ಒಂದ್ ಸಾಂಗ್ ಆಗಿ. ಬ್ರೋ, ಮತ್ತೆ ರೀಚ್ ಆಗಿದೆಯಾ ಯೂಟ್ಯೂಬ್ ಅಲ್ಲಿ?
ಆಲ್ಮೋಸ್ಟ್ ರೀಚ್ ಆಗಿದೆ ಬ್ರೋ. ಅಂದ್ರೆ ಸಬ್ಸ್ಕ್ರೈಬ್ ಕಡಿಮೆ ಇದ್ದಾರೆ, ಅಂದ್ರೆ ಓಡ್ತಾ ಇದೆ, ವ್ಯೂಸ್ ಇದೆ.
ಹಾ.
ಕೆ ಜಿ ಎಫ್ ರವಿ ಬಸ್ರೂರ್ ಇದಾರಲ್ಲ, ಅವ್ರ ಜೊತೆ ಇದ್ದೆ ನಾನು.
ಓ ಫ್ರೆಂಡ್ಸ್, ಸ್ವತಃ ಇವರೇ ಈ ಒಂದು ಸಾಂಗ್ ಅನ್ನ ಬರ್ದಿರೋದು, ಮತ್ತೆ ಅದರಲ್ಲಿ ಆಕ್ಟಿಂಗ್ ಮಾಡಿರೋದು ಕೂಡ ಇವರೇ, ಸರಿನಾ? ಸಪೋರ್ಟ್ ಮಾಡಿ. ಪ್ರತಿಯೊಬ್ರು ಕೂಡ ಈ ಒಂದು ಸಾಂಗ್ ಅನ್ನ ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ನೋಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವರ.